ನಮಸ್ತೆ ಎಲ್ರಿಗೂ. ಇದಕ್ಕೆ ಅಗಸ್ತ್ಯ ಹೂವು ಅಂತ ಹೆಸರು. ಅಗಸ್ತ್ಯ ಮಹಾಮುನಿಗಳ ಹೂವು ಇರಬಹುದು ಅಥವಾ ಅವ್ರು ಹೇಳಿ ಹೋಗಿರಬಹುದು. ಆ ದಿನಕ್ಕೆ ಒಂದಾದ್ರೂ ಮಂಕುತಿಮ್ಮನ ಕಗ್ಗವನ್ನ ಓದಿ, ಜೊತೆಗೆ ಜೀವನ ಅಂತ ಹೇಳಿದ್ರೆ ಏನು ಅಂತ ದೊಡ್ಡ ಜೀವನಗಳನ್ನ ನಾವು ಕಲ್ಪಿಸಿಕೊಳ್ಳೋದು ಅಥವಾ ದೊಡ್ಡ ದೊಡ್ಡ ವಿಷಯಗಳನ್ನ ಸಂಭ್ರಮ ಪಡೋರಿಗೆ ಇಂಥ ಸಣ್ಣ ಸಣ್ಣ ವಿಷಯಗಳು ಕೂಡ ಸಂಭ್ರಮ ಪಡುವಂಥದ್ದೇ ಅಂತ ಹೇಳೋದಕ್ಕೆ ಈ ವಿಡಿಯೋವನ್ನು ಇವತ್ತು ನಾನು ಮಾಡ್ತಿದ್ದೇನೆ. ಹತ್ರದಿಂದ ತೋರಿಸ್ತಿದ್ದೇನೆ ನೋಡಿ. ಇದು ಅಗಸ್ತ್ಯ ಹೂವು. ಇದು ಅಗಸ್ತ್ಯ ಮಹಾಮುನಿಗಳಿಂದನೇ ಬಂದಂತಹ ಹೂ ಇರ್ಬೋದೇನೋ ಅನ್ನುವಂಥ ಒಂದು ಕಲ್ಪನೆ ನನ್ನದು. ಯಾಕೆಂದ್ರೆ ನಾವು ಅಂತಹ ಒಂದು ಕಲ್ಪನೆ ಇಲ್ಲದೇ ಇದ್ರೆ ಜೀವನ ನೀರಸವಾಗಿ ಹೋಗುತ್ತೆ ಅಂತ. ಅದಕ್ಕೊಂದು ಅರ್ಥ ಇರಬೇಕು, ಅರ್ಥಗಳನ್ನ ಕಟ್ಕೊಳ್ಬೇಕಂತ ಹೇಳಿದ್ರೆ ಒಂದಿಷ್ಟು ರಸಗಳು ಜೀವನದಲ್ಲಿ ಇರಲೇಬೇಕು. ಅದರಲ್ಲಿ ಕೂಡ ಒಂದು ಕಾವ್ಯ ರಸ ಇರ್ಬೋದು ಅಥವಾ ಜೀವನದ ಬದುಕಿನ ರಸ ಇರ್ಬೋದು. ಒಂದು ಮಂಕುತಿಮ್ಮನ ಕಗ್ಗ ನಿಮಗೋಸ್ಕರ. ವಿಸ್ತಾರದಲ್ಲಿ ಬಾಳು, ವೈಶಾಲ್ಯದಿಂಬಾಳು, ಕತ್ತಲೆಯ ಮೊಡಕು ಮೂಲೆಗಳ ಸೇರದಿರು, ಭಾಸ್ಕರನ ಅನುಗ್ರಹವೇ ನ್ಯೂತ್ಯ ಜೀವನ ಸತ್ವಂ, ಮೃತ್ಯು ನಿನಗಲ್ಪತೆಯೋ ಮಂಕುತಿಮ್ಮ ಅಂತ. ಅಂದ್ರೆ ಜೀವನದಲ್ಲಿ ಮರಣ ಜನನ ಎಲ್ಲವೂ ಇದೆ, ಭಾಸ್ಕರನ ಉದಯ ಆದರೆ ಆ ದಿನವೇ ನಿನಗೆ ಅತ್ಯುತ್ತಮ ದಿನ ಅಂತ. ಇದನ್ನ ಒಂದು ಕೇಳಿದಾಗ ನನಗನ್ಸಿದ್ದು, ನಾವು ಎಲ್ಲೆಲ್ಲೋ ಏನೇನನ್ನೋ ಹುಡ್ಕೊಂಡು ಹೋಗ್ತೇವೆ, ಆ ನಮ್ಗೆ ಕೈ ಸೇರದ ಬಯಸದ ಮಾರ್ಗಗಳಿಗೆಲ್ಲ ಹೋಗಿ ಯಾರದ್ದೋ ಕೈ ಬೇಕು ಅಂತ ಚಾಚ್ತೇವೆ, ಬಟ್ ಕೈ ಸಿಗೋದಿಲ್ಲ. ಕೈ ಸಿಗದೇ ಇದ್ದಾಗ ಹಾಗಾದ್ರೆ ಜೀವನ ಅಂದ್ರೇನು ಅಂತ ಪ್ರಶ್ನೆ ಬರುತ್ತೆ ಎಲ್ರಿಗೂ ಕೂಡ. ಸೊ ಜೀವನ ಅಂದರೇನು? ನಿಮ್ಮದು ಒಂದು ಜೀವನ, ನನ್ನದು ಒಂದು ಜೀವನ. ಈ ಜೀವನವನ್ನು ನಾವು ಕಟ್ಟಿಕೊಂಡಾಗ ಅದನ್ನು ಹೊತ್ತಿ ಬೆಳೆಸಬೇಕು. ಯಾರದ್ದೋ ಜೀವನದ ದೀಪವನ್ನು ಆರಿಸುವ ಕೆಲಸ ಮಾಡಬಾರದು. ಯಾರದ್ದೋ ಮನೆಯ ದೀಪವನ್ನು ನಂದಿಸುವುದಕ್ಕಿಂತ ಚೂರು ಎಣ್ಣೆಯನ್ನು ಹಾಕಿ ಆ ಮನೆಯ ಚೈತನ್ಯವನ್ನು ಹೆಚ್ಚಿಸಬೇಕು ಅಂತ ಗುರುಗಳು ಹೇಳ್ತಾರೆ. ಈ ಗುರುಗಳು ಯಾರಿರ್ಬೋದು ಯಾರಿರ್ಬೋದು ಅಂತ ಹೇಳಿದ್ರೆ ನನಗಂತೂ ಈ ಪ್ರಕೃತಿಯನ್ನ ಬಿಟ್ಟು ಬೇರೆ ಯಾವುದು ಕಾಣೋದೇ ಇಲ್ಲ. ನಾನೊಂಥರ ಈ ಪ್ರಕೃತಿಯ ಆರಾಧಕಿ ಕೂಡ ಹೌದು. ಈಗ ಕೃಷ್ಣಪ್ರಿಯ ಅಂತ ಹೇಳಿ ಹೇಗೆ ಹೇಳ್ತಾರೋ ಹಾಗೆ ನಾನು ಸಹ ಪ್ರಕೃತಿ ಪ್ರಿಯ. ಈ ಒಂದು ಸಾಲನ್ನು ಕೂಡ ನನಗನ್ಸಿದಾಗ ಇನ್ನೊಂದು ಲೈನ್ ನನಗೆ ಬಂತು. ಬಿಟ್ಟು ಬಿಡು, ಅತ್ತು ಬಿಡು, ನಕ್ಕು ಬಿಡು, ಗುಡಿಸಿ ಬಿಡು, ನಿನ್ನೆದೆಯ ಮಾತುಗಳಿಗೆ ನೀನು ಆರಂಭವಲ್ಲ, ನೀನೇ ಕೊನೆಯಲ್ಲ, ಹೊಲಸಾಗಿರುವ ಬದುಕಿಗೆ ನೀನೇ ಬೆಂಗಾವಲೂ ಅಲ್ಲ, ಬಿಟ್ಟು ಬಿಡು ಮನದ ಭಾವನೆಗಳನ್ನ ಸ್ವಚ್ಛ ಮಾಡು. ಅಂದ್ರೆ ನಾವು ನಮ್ಮ ಜೀವನದ ಕೊಳಕುಗಳನ್ನೆಲ್ಲವನ್ನು ಬದಿಗಿರಿಸಿ ನೋಡಿದಾಗ ಜೀವನಕ್ಕೆ ಬೇಕಾಗುವಂಥ ಕೈ ನಮ್ಮದೇ ಆಗಿರ್ಬೇಕು ಹಾಗೂ ಭಗವಂತನದ್ದು ಮಾತ್ರ ಆಗಿರ್ಬೇಕು ಅಂತ ಹೇಳೋದನ್ನ ಈ ಎರಡು ಸಾಲುಗಳು ಹೇಳುತ್ತೆ. ಇದು ಸ್ವರಚಿತ ಕವನವೇ ಆದ್ರೂ ಕೂಡ ಇದರಲ್ಲಿ ಬೇರೆಯವರ ಒಂದು ಮಾತುಗಳ ಸ್ಫೂರ್ತಿ ಅಂತೂ ಖಂಡಿತ ಇದೆ. ಹಾಗೆ ಪ್ರಕೃತಿ ನಮಗೆ ಕೊಟ್ಟಂತಹ ಒಂದಿಷ್ಟು ಮಾತುಗಳು ಹಾಗೂ ಒಂದಿಷ್ಟು ಸೌಂದರ್ಯಗಳು ಪ್ರಕೃತಿ ಮೂಕ ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಆ್ಯಕ್ಚುಲಿ ಪ್ರಕೃತಿ ಮೂಕ ಅಲ್ವೇ ಅಲ್ಲ, ಅದು ಸಹ ಒಂಥರ ಮಂಕುತಿಮ್ಮನ ಕಗ್ಗದಾಗೆ. ಹಸಿರು ನೋಡಿ, ಹಸಿರು ಹಳದಿ ಆಗತ್ತೆ, ಹಳದಿ ಆದ ಎಲೆ ಒಣಗಿ ಕೆಳಗೆ ಬೀಳುತ್ತೆ, ಮತ್ತೆ ಚಿಗುರೊಡೆಯುತ್ತೆ. ಚಿಗುರನ್ನು ತೋರಿಸ್ತಿದ್ದೇನೆ ನೋಡಿ, ಮತ್ತೆ ಚಿಗುರೊಡೆಯುತ್ತೆ, ಮತ್ತೆ ಮರ ಆಗತ್ತೆ, ಮತ್ತೆ ಬಗ್ಗತ್ತೆ. ಇಷ್ಟೇ ಜೀವನ ಕಣ್ರಿ. ಇಷ್ಟರಲ್ಲೇ ಹಾಫ್ ಬಾಯ್ಲ್ಡನ್ನು ನಾವು ನೋಡ್ತಾ ಹೋಗ್ಬೇಕು. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.